ಈಗ ಮ್ಯಾಕ್ಸ್ ಸಿನಿಮಾ ಅಥವಾ ಈಗ ಒಂದು ಫೇಮ್ ಬಂದ ನಂತರದ ಹಂತದಲ್ಲಿ ನಿಮ್ಗೆ ಏನಾದರೂ ಒಂದು ಪ್ರೆಷರ್ ಇರುತ್ತಾ, ಸೊಸೈಟಿ ಪ್ರೆಷರ್, ಅಥವಾ ನೀವು ಹಿಂಗೆ ಕಾಣಿಸ್ಕೋಬೇಕು, ಈಗ ಆ್ಯಕ್ಟರ್ ಅಂದರೆ ಕಾರಲ್ಲೇ ಬರಬೇಕು, ಅಥವಾ ಒಂದು ಲಕ್ಸುರಿ ಲೈಫ್ ಇರಬೇಕು, ಈ ಥರದ್ದೇ ಬಟ್ಟೆ ಹಾಕೋಬೇಕು, ಆ ಥರ ಏನಾದರೂ ಪ್ರೆಷರ್ ಇದೆಯಾ? ಅಥವಾ ಹಿಂಗೆ ಕಾಣಿಸ್ಕೋಬೇಕು ಮೀಡಿಯಾ ಮುಂದೆ, ಅದೇನಾದರೂ ಫೇಸ್ ಮಾಡಿದ್ದೀರಾ ನೀವು ಹೇಗೆ ಅಂತ?
ಆ ಪ್ರೆಜರ್ ಇದ್ದಿದೆ. ಬಿಗ್ ಬಾಸ್ ಮನೆಗೆ ಹೋಗ್ಬಿಟ್ಟು 100 ದಿನ ಹೆಂಗಪ್ಪ ಬಟ್ಟೆಗಳು ಯಾವ್ದು ಎತ್ಕೊಂಡು ಹೋಗ್ಬೇಕು, ಏನು ಯಾವ್ದು ಹಾಕಬೇಕು ಅಂತ ಶಾಪಿಂಗ್ ಮಾಡ್ಕೊಂಡು ಹೋಗಿದ್ದೆ ಹೊರತು ಅದರ್ವೈಸ್ ಬೇರೆ ಕಡೆ ಇಲ್ಲ. ಇವಾಗ ನಿನ್ನೆ ರಂಗಶಂಕರ್ ಹತ್ರ ಹೋಗಿದ್ದೆ, ಅದಕ್ಕಿಂತ ಮುಂಚೆ ಬಂದಾದ್ಮೇಲೂ 2 ಸಲ ರಂಗಶಂಕರ್ ಹತ್ರ ಹೋಗಿದ್ದೆ.
ಹ್ಮ್ ಹ್ಮ್
ನಿನ್ನೆನೂ ರಂಗಶಂಕರದಲ್ಲಿ ಫ್ರೆಂಡ್ಸ್ ಜೊತೆ ಅದೇ ರಂಗಶಂಕರ ಮುಂದೆ ನಿಂತ್ಕೋತೀನಿ, ಅಲ್ಲೇ ಕಾಫಿ ತೊಗೋತೀನಿ, ಅಲ್ಲೇ ಕಾಫಿ ಕುಡಿತೀನಿ, ಅಲ್ಲೇ ಫ್ರೆಂಡ್ಸ್ ಜೊತೆ ಮಾತಾಡ್ತೀನಿ.
ಹ್ಮ್
ಈಗಲೂ ಎಲ್ಲೆಲ್ಲಿ ಇಷ್ಟನೋ ಅಲ್ಲಿ ಹೋಗ್ತೀನಿ, ತಿಂತೀನಿ, ಮಾಡ್ತೀನಿ. ಅವೆಲ್ಲ ಏನೂ ಇಲ್ಲಮ್ಮ ನನಗೆ ಆ ಥರದ್ದೆಲ್ಲ ಫೀಲಿಂಗ್ ಇಲ್ಲ. ಯಾಕಂದರೆ ಅದು ನನ್ನ ವೃತ್ತಿ.
ಹ್ಮ್
ಹೌದು, ಈವನ್ ಜನಗಳು ಗುರ್ತಿಡಿತಾರೆ, ಈಗ ಮಾತಾಡಿಸ್ತಾರೆ ಅಂದಿದ್ದ ಮಟ್ಟಿಗೆ ನಾನು ಹೀಗೆ ಕಾಣಿಸ್ಕೋಬೇಕು ಹಾಗೆ ಕಾಣಿಸ್ಕೋಬೇಕು ಅನ್ನೋದೇನಿಲ್ಲ.
ಹ್ಮ್
ತಂದೆ ತಾಯಿಗೆ ವಯಸ್ಸಾಗಿದೆ, ತಂಗಿರೆಲ್ಲ ಇದ್ದಾರೆ, ತಂಗಿರ ಮಕ್ಕಳಿದ್ದಾರೆ, ಅದಕ್ಕೋಸ್ಕರ ಎಲ್ಲರ ಜೊತೆಗೆ ಹೋಗಬೇಕು, ಎಲ್ಲರ ಜೊತೆಗಿರಬೇಕು ಅಂತಂದರೆ ಒಂದು ದೊಡ್ಡ ಕಾರ್ ತೊಗೋಬೇಕು. ಒಂದು XUV 700 ತೊಗೊಂಡೆ, ಒಂದು 7 ಸೀಟು ಕಾರು.
ಹ್ಮ್ ಹಂಗಂದ್ರೆ ಒಳ್ಳೆ ಪೇಮೆಂಟೇ ಬಂದಿದೆ ಮಂಜಣ್ಣಂಗೆ.
ಅದು ಅಲ್ಲ, ಅದು ಲೋನ್ ಇದೆ ಅಮ್ಮ, ಲೋನು ತೋರಿಸ್ತೀನಿ. ಅದು ಕಟ್ಟಿರೋದೇ ಒಂದು ಸ್ವಲ್ಪ, ಬಟ್ ಪ್ರತಿ ತಿಂಗಳೂ 40-40 ಸಾವಿರ ಲೋನ್ ಬರುತ್ತಮ್ಮ, ಅದನ್ನೂ ತೋರಿಸ್ತೀನಿ ಬೇಕಾದರೆ. ಅದು ಇನ್ನು ಕಟ್ಟಿರೋದೇ ಇವಾಗ ಇನ್ನು 3-4 ತಿಂಗಳು. ಆಳು ಒಳ್ಳೆ ಪೇಮೆಂಟು ಅಂದ್ರಲ್ಲ, ಅದಕ್ಕೆ ಕೇಳಿದ್ದು. ಲೋನಲ್ಲಿದೆ. ಬಟ್ ಆ ಥರದಕ್ಕೆ ಒಂದು ಕಂಫರ್ಟಬಲ್ ಲೈಫಿಗೆ ಅಂತ ಕಾರು.
ಹ್ಮ್
ಅದು ಬಿಟ್ಟರೆ ಬೈಕಲ್ಲಿ ಅಂತಂದರೆ ಬೈಕಲ್ಲೇ ಓಡಾಡ್ಕೊಂಡಿದ್ದಿದ್ದು, ಅವೆಲ್ಲ ಏನಿಲ್ಲ.
ಹ್ಮ್ ಹ್ಮ್
ಬಟ್ ಕಂಫರ್ಟಬಲ್ಗೋಸ್ಕರ ಎಲ್ಲಾದರೂ ಹೋಗ್ಬೇಕು ಬರಬೇಕು, ಏನಾದ್ರು ಲಗೇಜ್ ಇರುತ್ತೆ, ಆ ಥರದಕ್ಕೋಸ್ಕರ ಅಷ್ಟೆ. ಅದು ಬಿಟ್ಟರೆ ನೀನು ಹೆಂಗಾದ್ರೂ ಹೋಗು, ಹೆಂಗಾದ್ರೂ ಬದುಕು, 4 ಜನ ಮಾತಾಡಿಸ್ತಾರೆ ಅಂದರೆ ಪ್ರೀತಿಯಿಂದ ಮಾತಾಡ್ಸೋದು ತಪ್ಪು.
ಈಗ ಅಂದ್ರೆ ನೀವು ನೋಡಿರ್ತೀರಿ ಬಾಲಿವುಡ್ ಅಥವಾ ಬೇರೆ ಕಡೆ ಎಲ್ಲ ಹೋದ್ರೆ, ನೀವು ಏರ್ಪೋರ್ಟಿಂದ ಬಂತಿದ್ರೆ ಒಂದು 10 ಜನ ಪಾಪರಾಜಿಗಳು ನಿಮ್ಮನ್ನ ಶೂಟ್ ಮಾಡೋಕ್ಕೆ, ಕ್ಯಾಪ್ಚರ್ ಮಾಡೋಕ್ಕೆ ಇರ್ತಾರೆ. ಅದಕ್ಕೊಂದು PR team ಇರುತ್ತೆ. ನಿಮ್ಮ ಡ್ರೆಸ್ಸಿಂಗಿಗೆ ನೀವು ಯಾವ ಪ್ರಾಡಕ್ಟ್ ಬಳಸಬೇಕು ಅಥವಾ ಯಾವ ಥರ ಸ್ಟೈಲಿಂಗ್ ಮಾಡ್ಕೋಬೇಕು, ಈ ಥರ ಎಲ್ಲ ಪ್ರೆಷರ್ ಬರ್ತಾ ಹೋಗುತ್ತೆ ಫೇಮ್ ಬಂದ ತಕ್ಷಣನೇ. ನೀವು ಆ ಥರ ಏನಾದ್ರು ಫೇಸ್ ಮಾಡಿದ್ರೆ ಹೇಗೆ ಅಂತ?
ಏನಿಲ್ಲ, ಮುಖ ತೊಳ್ಕೊತೀನಿ ಸೋಪ್ ಹಾಕ್ಕೊಂಡು, ಒಂದು ಕ್ರೀಮ್ ಇದೆ, ಮಾಯ್ಶ್ಚರೈಸ್ ಕ್ರೀಮ್ ಹಾಕ್ಕೋತೀನಿ. ಅದು ಬಿಟ್ಟರೆ ಇನ್ನೇನು ಲಿಪ್ ಬಾಮು ಹಾಕ್ಕೊಳ್ಳಲ್ಲ, ಏನಿಲ್ಲ.
ಹಾಂ, ಆ ಥರ ಎಲ್ಲ ಎಕ್ಸ್ಪೆಕ್ಟೇಷನ್ ಇದೆಯಾ ಮಂಜಣ್ಣಗೆ?
ತಿನ್ನೋದು
ಎಲ್ಲ ಫುಲ್ಲು ನನ್ನ ಹೈಲೈಟ್ ಮಾಡಬೇಕು, ಈಗ ಪಾಪರಾಜಿಗಳು ಕಾಯ್ತಾ ಇರಬೇಕು, ಇಲ್ಲ?
ಅವೆಲ್ಲ ಏನಿಲ್ಲ. ನೀವು ಬಂದವಾಗ ಒಬ್ಬನೇ ಇದ್ದೆ, ಇವಾಗ ಅವನು ಬಂದ ಮ್ಯಾಚ್ ನೋಡೋಣ ಅಂತ ನನ್ನ ಫ್ರೆಂಡು ರಾಮು, ಅವನು ಮ್ಯಾಚ್ ನೋಡೋಣ ಜೊತೇಲಿ ಅಂತಂದೆ, ಸರಿ ಬಾರೋ ಕಂದ ಅಂತಂದೆ ಅಷ್ಟೇ.
ಹಾಂ ಹ್ಞೂ.
ಅದು ಬಿಟ್ಟರೆ.